ಹಾಯ್ ಎಲ್ರಿಗೂ ನಮಸ್ಕಾರ. ನಾ ಎಲ್ಲ ಕ್ರಿಕೆಟ್ ಮಂದಿಗೆ ನಾ ನಿಮ್ಮ Shivu ಸ್ಟೋರೀಸು. ನಮ್ಮ ಜೊತೆ ಹೊಸ ಗೆಸ್ಟ್ ಅದಾರ ನಮ್ಮ ಅಣ್ಣ. ಹಾಂ, ಓಕೆ. ಇವತ್ತಿನ ಮ್ಯಾಚು ನಿಮ್ಗೆ ಗೊತ್ತೈತಿ, ಇವತ್ತು ಹೈ ವೋಲ್ಟೇಜ್ ಮ್ಯಾಚ್. ಎಂಥ ಹೈ ವೋಲ್ಟೇಜ್ ಅಂದ್ರೆ the epic rivalry India versus Pakistan match ಇವತ್ತ. ಇದು ಎರಡು ಟೀಮ್ ನಮ್ಮ ಇಂಡಿಯಾನು ಸಖತ್ತಾಗಿ ಆಡ್ತು. ಇದ್ರೊಳಗ ಹಂಗ ಹಿಂಗ ಕ್ವಾಲಿಫೈ ಆಗಿ ಬಂದು ಪಾಕಿಸ್ತಾನದು ಉಪಯೋಗ ಇಲ್ಲ ಅಂದ್ರು ಬಂದರು ಹೆಂಗೋ ಮಾಡಿ. ಓಕೆ, ಈ ಸೂಪರ್ ಫೋರ್ದಾಗ ಏನೈತಿ ನಿಮ್ಗೆ ಗೊತ್ತೈತಿ, ನಮ್ ಯಾರು ಲಾಸ್ಟಿಗೆ ಯಾರು ಗೆಲ್ತೈತೆ ನಾವೇ ಗೆಲ್ತೀವಿ, ತಮಗೂ ಗೊತ್ತೈತಿ, ಇಡೀ ಜಗತ್ತು ನಮ್ಮ ಇಂಡಿಯಾ ಪೂರಾ ಗೊತ್ತೈತಿ ಯಾರು ಗೆಲ್ತೈತಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೋದು ಬೇಕಾಗಿಲ್ಲ. ಓಕೆ, ಇವತ್ತಿನ ಮ್ಯಾಚ್ ಎಲ್ಲಿ ಮತ್ತು ಪಿಚ್ ರಿಪೋರ್ಟ, ವೆನ್ಯೂ ರಿಪೋರ್ಟ, ಮತ್ತು ಏನೈತಿ ವೆದರ್ ರಿಪೋರ್ಟ, ಹಂಗೆ ಪ್ಲೇಯಿಂಗ್ 11 ಅಪ್ಡೇಟು, ಪ್ಲೇಯಿಂಗ್ 11 ಐದು ಈ ವಿಡಿಯೋದ ತಿಳ್ಕೊಂಡು ಅದಕ್ಕೆ ವಿಡಿಯೋನ ಕೊನೆಯವ್ರು ನೋಡ್ರಿ, ಹಂಗೆ ವಿಡಿಯೋಕ್ಕೊಂದ ಲೈಕ್ ಮಾಡಿರಿ. ಓಕೆ, ನಮ್ಮ ಫಸ್ಟ್ ಪಾಯಿಂಟ್ ಯಥಾ ರೀತಿ ಹೋಗೋದಕ್ಕೆ ಫಸ್ಟ್ ಅಂತ ನಾವು ವೆನ್ಯೂದ ಸ್ಟಾರ್ಟ್ ಮಾಡ್ತೀವಿ, ವೆನ್ಯೂ ಹತ್ರ ಹೋಗೋಣ. ಈ ಮ್ಯಾಚ್ ಎಲ್ಲಿ ನಡೀತೈತೆ ಅಂದ್ರೆ ದುಬೈನ ಮೇನ್ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಐತೆ, ಅಲ್ಲಿ ನಡೀತೈತಿ. ನಿಮ್ಗೆ ಆಸ್ it is ದುಬೈದಾಗ ಎಲ್ಲ ಸ್ಟೇಡಿಯಂ ಮೇನ್ ಸ್ಟೇಡಿಯಂ ಅದ, ಅದಕ್ಕೆ ಅಲ್ಲಿ ನಡೀತೈತಿ. ನೆಕ್ಸ್ಟ್ ಇನ್ನು ಪಿಚ್ ರಿಪೋರ್ಟ್ ಕಡೆ ಬಂದ್ರೆ ನಿಮಗೆ ಪ್ರತಿ ವಿಡಿಯೋದಾಗ ಹೇಳ್ತೀನಿ, ದುಬೈ ಪಿಚ್ ಸ್ಪಿನ್ನಿಂಗ್ ಪಿಚ್, ಇಲ್ಲಿ ಸ್ಪಿನ್ ಟು ವಿನ್ ಮಂತ್ರ ಓದ್ತಾ ಇರ್ತೀವಿ. ನಮ್ಮ ಬೆಂಗಳೂರು ಬಸ್ ನಮ್ಮ ಇಂಡಿಯಾ ಟೀಮ್ ಪ್ರತಿ ಮ್ಯಾಚ್ನಾಗ ಏನೈತಿ ಸ್ಪಿನ್ ಟು ವಿನ್ ಮಂತ್ರ ಹಾಕೊಂಬಂದಾರು. ಮತ್ತು ಮೊನ್ನೆ ಮ್ಯಾಚ್ನಾಗ ಹರ್ಷಿತ್ ರಾಣಾ ಅವ್ರು ಕರ್ಕೊಂಡಿದ್ರು, ವರುಣ್ ಚಕ್ರವರ್ತಿ ಇರಲಿಲ್ಲ. ಅದಕ್ಕೆ ಈ ಸಲ ಏನೈತಿ ವರುಣ್ ಚಕ್ರವರ್ತಿ ಅವ್ರು ಇರ್ತಾರೋ, ಬುಮ್ರಾ ಇರ್ತಾರೆ. ಡಬಲ್ ಟ್ರಬಲ್ ಟು ಪಾಕಿಸ್ತಾನ ಅಂತ ಹೇಳ್ಬೇಕು. ಇವ್ರನ್ನ ಎಡ್ಡ ಇದ್ರೊಳಗ ಹುರಿದು ಮುಕ್ತಾರ ನಮ್ಮ ಇಂಡಿಯಾ ಈ ಎರಡು ಟೀಮ್ ಎರಡು ಬೌಲರ್ಸ್ಗಳು. ವರುಣ್ ಚಕ್ರವರ್ತಿ ಬುಮ್ರಾ ಐತಿ ಪಕ್ಕ ಹುರಿದು ಮುಕ್ಕದ್ ಫಿಕ್ಸ್ ಪಾಕಿಸ್ತಾನ ಟೀಮ್ನ ಹತ್ರ ಅಂತ ಬೌಲರ್ಸ್ಗಳು ನಮ್ಮ ಟೀಮ್ನಾಗ. ಪ್ಲಸ್ ಕುಲ್ದೀಪ್ ಯಾದವ್ ಅವರು ಪಾಕಿಸ್ತಾನದವ್ರು ಆಡಿದ 8 ಮ್ಯಾಚ್ 18 ವಿಕೆಟ್ ತೊಗೊಂಡಾರ್ತ. ವಿತ್ ಎಕಾನಮಿ ಬರೇ 3.90 ಅಂದ್ರೆ ಪ್ರತಿ ಒಂದು 4 ಓವರಿಗೆ ಬರೀ 12 ರನ್ ಕೊಟ್ಟಂಗ ಅದ ಅರ್ಥ ದಿಸ್. ಅದಕ್ಕೆ ಐತಿ ಡಬಲ್ ಟ್ರಬಲ್ ಅದ, ತ್ರಿಬಲ್ ಟ್ರಬಲ್ ಅಂತ ಬೇಕು. ತ್ರಿಮೂರ್ತಿಗಳು ಹಚ್ಚಿ ಕಾಡೋದು ಪಕ್ಕ, ಅದಕ್ಕೆ ನಾವು ಅಂಜು ಅವಶ್ಯಕತೆನೇ ಇಲ್ಲ. ಇನ್ನು ನಮ್ಮ ವಿಡಿಯೋದ ಮೂರನೇ ನಂಬರ್ ಯಾವ್ದಪ್ಪ ಅಂದ್ರೆ ವೆದರ್ ರಿಪೋರ್ಟ್. ದುಬೈದಾಗ ನಿಮ್ಗೆ ಗೊತ್ತಿದ್ದಂಗೆ ಹೆಚ್ಚಾನ್ಸ್ ಮಳೆ ಆಗಂಗಿಲ್ಲ, ಅಲ್ಲಿ ಭಾಳ ಮಾಡೋದು ಏನೂ ಆಗಂಗಿಲ್ಲ. ಅದಕ್ಕೆ ಏನೈತಿ ಈ ಮ್ಯಾಚ್ ನಾವು ಯಾವುದೋ ಮಳೆ ಅಡ್ಡಿ ಇಲ್ಲ, ಬೇಕಾದ ಪೂರಾ ಮ್ಯಾಚ್ ನೋಡ್ಬೋದು. ಆದ್ರೆ ಮ್ಯಾಚ್ ಮುಗಿದು ಸ್ವಲ್ಪ ಲೇಟ್ ಆಕೈತಿ. ಲೇಟ್ ಆದ್ರೂ ನೀವು ಅರ್ಧ ಪೂರಾ ಮ್ಯಾಚ್ ನೋಡ್ಬೇಕಾದ್ರೆ ರಾತ್ರಿ 11, 12 ತನಕ ಎಚ್ಚರಬೇಕು. ನಾವು ಹೇಳ್ತೀವಿ, ನಮ್ದೇನು ಹಂಗೆ ಹೋಗಲ್ಲ. ಓಕೆ, ಇನ್ನು ನಮ್ಮ ವಿಡಿಯೋದ ನಾಲ್ಕನೇ ಪಾರ್ಟ್ ಏನಪ್ಪ ಅಂದ್ರೆ ಪ್ಲೇಯಿಂಗ್ 11 ಅಪ್ಡೇಟ. ಪ್ಲೇಯಿಂಗ್ 11 ಅಪ್ಡೇಟ್ ಒಂದೊಂದು ಹೇಳ್ಕೊತ ಹೋಗ್ಬಿಡ್ನು. ಏನಂದ್ರೆ ಇಬ್ರು ಯಾಡ್ ಹೋಗೋರು ಅಂದ್ರೆ ಇಬ್ರು ಹೊರಗೆ ಹೋಗೋರು, ಇಬ್ರು ಯಾಡ್ ಹಾಕ್ರ. ಅವರೇ ಯಾರಪ್ಪ ಅಂದ್ರೆ ಒಂದು ಹೋದ ಮ್ಯಾಚ್ನಾಗ ಯಾಡ್ ಆಗಿದ್ರ ಹರ್ಷಿತ್ ರಾಣಾ ಅವರೊಬ್ರು, ಮತ್ತು ಬುಮ್ರಾ ಅವ್ರು. ಹರ್ಷಿತ್ ರಾಣಾ ಅವ್ರ ಜಾಗ ಬುಮ್ರಾ ಅವ್ರು ಬರ್ತಾರೋ. ಮತ್ತು ವರುಣ್ ಚಕ್ರವರ್ತಿ ಜಾಗದಾಗ ಏನೈತಿ ಇವ್ರ ಅರ್ಷದೀಪ್ ಸಿಂಗ್ ಅವ್ರು ಏನು ಆಡಿದ್ರು ಅವ್ರ ಜಾಗಕ್ಕೆ ಏನೈತಿ ವರುಣ್ ಚಕ್ರವರ್ತಿ ಅವರು ವಾಪಸ್ ಹಾಕೋರು. ಇದು ಬಿಟ್ರೆ ಬೇರೆ ಯಾವ್ಯಾವ ಪ್ಲೇಯಿಂಗ್ 11 ಕಾಣಿಸಂಗೆ ಪ್ಲೇಯಿಂಗ್ 11 ಅಂತೆ ಅಪ್ಡೇಟ್ ಯಾವಿಲ್ಲ. ಈ ಒಂದು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದ್ರೆ ಅದು ಜಾಗ ಬದಲಾವಣೆ ಅಂದ್ರೆ ಏನೈತಿ ಶುಭ್ಮನ್ ಗಿಲ್ ಓಪನರ್ ಆಗಿ 3 ಮ್ಯಾಚ್ ಆಡಿದ್ರೆ ಏಷ್ಯಾ ಕಪ್ ಲೀಗ್ ಸ್ಟೇಜ್ ಒಳಗೆ 3 ತಳಗು ಪರ್ಫಾರ್ಮೆನ್ಸ್ ಪಕ್ಕಾ ಬರಲಿಲ್ಲ. ಆ ಕಾರಣ ಏನೈತಿ ಇವತ್ತಿನ ಅವ್ರ ಸ್ಲಾಟ್ ಒಳಗೆ ಚೇಂಜ್ ಆಗೋ ಎಲ್ಲ ಸಾಧ್ಯತೆ ಕಾಣಿಸಲೈತಿ. ಅದಕ್ಕಾರ ಒಂದನೇ ಓಪನಿಂಗ್ ಒಳಗೆ ಚಲೋ ಆಡಲಿಲ್ಲ, ಅದಕ್ಕೆ ಅವ್ರು 3ನೇ ನಂಬರ್ ಆಡಿಸಿ ಸಂಜು ಸ್ಯಾಮ್ಸನ್ ಅವ್ರನ್ನ ಆಸ್ ಓಪನರ್ ಆಗಿ ಬಿಟ್ಟು ನೋಡ್ಬೋದು, ಅದೇ ಚಾನ್ಸ್ ಐತಿ ಇವತ್ತಿನ ಮ್ಯಾಚ್ನಾಗ. ಇನ್ನು ನಮ್ಮ ವಿಡಿಯೋದ 5ನೇ ಭಾಗ ಮುಖ್ಯ ಭಾಗ ಯಾವ್ದಾರ ಅದು ಪ್ಲೇಯಿಂಗ್ 11. ಒಂದೊಂದಾಗಿ ಪ್ಲೇಯಿಂಗ್ 11 ನೋಡ್ಕೋತ ಹೋಗೋಣ. ಓಪನಿಂಗ್ ಒಳಗೆ ಅಭಿಷೇಕ್ ಶರ್ಮಾ ಇರ್ತಾರೋ, ಅವ್ರ ಜೊತೆ ನಮ್ಮ ಸಂಜು ಸ್ಯಾಮ್ಸನ್ ಅವ್ರು ಇರ್ತಾರೋ. 3ನೇ ನಂಬರ್ದಾಗೆ ಶುಭ್ಮನ್ ಗಿಲ್ ಅವ್ರು ಬರ್ತಾರೋ, 4ನೇ ನಂಬರ್ ತಿಲಕ್ ವರ್ಮಾ, 5ನೇದಕ್ಕೆ ಸೂರ್ಯಕುಮಾರ್ ಯಾದವ್, 6ನೇದಕ್ಕೆ ಏನೈತಿ ಹಾರ್ದಿಕ್ ಪಾಂಡ್ಯ, 7ನೇದಕ್ಕೆ ಶಿವಮ್ ದುಬೆ, 8ನೇದಕ್ಕೆ ಅಕ್ಷರ್ ಪಟೇಲ್, 9ನೇದಕ್ಕೆ ವರುಣ್ ಚಕ್ರವರ್ತಿ, 10ನೇದಕ್ಕೆ ಬುಮ್ರಾ ಅವರು, 11ನೇದಕ್ಕೆ ಏನೈತಿ ಕುಲ್ದೀಪ್ ಯಾದವ್. ಸೊ ಇವ್ರೇನೈತಿ ಇಷ್ಟು ನಮ್ಮ ಇಂಡಿಯಾ ಪ್ಲೇಯಿಂಗ್ ಇರ್ತೈತಿ. ಸೊ ನಿಮ್ಗೆ ಗೊತ್ತೈತಿ, ನಿಮಗೂ ನಮ್ಗೆ ರಿಸಲ್ಟ್ ಮಾತ್ರ ಗೊತ್ತೈತಿ, ಭಾಳ ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ನಮ್ಮ ಇಂಡಿಯಾದವ್ರು ಮಾನ್ಯ ಹೊಡೆದ್ರು ಅದೇ ಥರ ಈ ಮ್ಯಾಚ್ ನಾವು ಡಾಮಿನೇಟ್ ಮಾಡ್ಕೋತಾರ, ಡಾಮಿನೇಟ್ ಮಾಡ್ತಾರೋ. ಮತ್ತು ಈ ಮ್ಯಾಚ್ ಗೆದ್ದವ್ರು ಏನೈತಿ ಮುಂದೆ ಫೈನಲ್ದ ಮೈಟಿ ಮೈಟಿ ಅನ್ಲಕ್ಕೆ ಬರಲ್ಲ, ನಾಗಿನಿ ನಾಗಿನಿ ನೇಷನ್ ಬಾಂಗ್ಲಾದೇಶದವ್ರ ಜೊತೆ ಆಡ್ತಾರೋ. ಮುಂದೆ ಫೈನಲ್ ಈ ಮ್ಯಾಚ್ನಾಗ ಗೆದ್ದರು. ಅದು ನಮ್ಮ ಇಂಡಿಯಾ ಆಗ್ಲಿ ಅಂತ ನಾ ಎಲ್ಲ ಅನ್ಕೋತೀನಿ, ಹಾಗೆ ಆಕೈತಿ. ಸೊ ತಲೆ ಕೆಡ್ಸೋದು ಬೇಕಾಗಿಲ್ಲ. ನೋಡಿ ಇವತ್ತು ಇಂಡಿಯಾ ಮ್ಯಾಚ್, ಇಂಡಿಯಾ ಹತ್ರ ಅಂದ್ರೆ ಪಕ್ಕಾ ಮ್ಯಾಚ್ ಭಾರಿ ಇರ್ತೈತಿ. ನೋಡಿ ಯಾರ್ಯಾರು ಎಷ್ಟು ಸ್ಕೋರ್ ಹೊಡಿತಾರೆ ನಿಮ್ಮ ಪ್ರಿಡಿಕ್ಷನ್ ಕೊಡ್ರಿ, ಯಾರು ಹೆಚ್ಚು ವಿಕೆಟ್ ತಗೋತಾರೆ, ಯಾರು ಹೆಚ್ಚು ರನ್ ಹೊಡಿತಾರೆ ಎಲ್ಲ ನಿಮ್ಮ ಪ್ರಿಡಿಕ್ಷನ್ ಕೊಡ್ರಿ. ನನ್ನ ಕೈರ ಪ್ರಿಡಿಕ್ಷನ್ ಕಡೆ ಯಾಕೆ ಹೋಗ್ಬೇಡ್ರಿ, ನಮ್ಮ ಕಡೆ ಇಂಡಿಯಾದವ್ರು ಗೆಲ್ತಾರ ನಾ ಆಲ್ವೇಸ್ ಹೇಳ್ತೀನಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ವಿಡಿಯೋ ಸಿಗೋಣ, ಎಲ್ರಿಗೂ ನಮಸ್ಕಾರ.